ನಮಸ್ಕಾರ ಮಕ್ಕಳೇ, ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಸೊ ಹಿಂದೆ ಆ ವಿಷಯದ ಕುರಿತು ನಾವು ಚರ್ಚೆ ಮಾಡಿದ್ವಿ. ನಾವು ಸುತ್ತಳತೆ ಮತ್ತು ವಿಸ್ತೀರ್ಣ, ಹೌದಲ್ಲ? ಆ ಒಂದು ಚಾಪ್ಟರ್ ಒಳಗಡೆ ನಾವು ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಹೇಗೆ ಕಂಡು ಹಿಡಿತೀವಿ, ಒಂದು ಯಾವ ಆಕೃತ ಬಗ್ಗೆ ವೃತ್ತಗಳ ಬಗ್ಗೆ ಕಲಿತ್ವಿ, ಹೌದಾ? ತ್ರಿಭುಜದ ಬಗ್ಗೆ ಕಲಿತ್ವಿ, ಹೌದಾ? ಸೊ ಯಾವ ರೀತಿ ಅದರ ಒಂದು ಸುತ್ತಳತೆ ಮತ್ತು ವಿಸ್ತೀರ್ಣವನ್ನ ಕಂಡು ಹಿಡಿತೀವಿ ಅಂತ ಅದ್ರ ಮೇಲೆ ನಾವು ಅದರ ಸೂತ್ರಗಳನ್ನು ಕಲಿತ್ವಿ. ಹಾಗೆ ಅದರ ಜೊತೆಗೆ ಅದ್ರ ಮೇಲೆ ಒಂದಿಷ್ಟು ಪ್ರಾಬ್ಲಮ್ಸ್ ಅನ್ನ ನಾವು ಹೋದ ಕ್ಲಾಸ್ನಲ್ಲಿ ಓದಿದ್ವಿ, ಹೌದಾ? ಸೊ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ನಾವು ಒಂದು ಹೊಸ ಚಾಪ್ಟರ್ ಅನ್ನ ಪ್ರಾರಂಭ ಮಾಡೋಣ. ಅದ್ಯಾವುದು ಅಂತಂದ್ರೆ ಪ್ರಾಯೋಗಿಕ ರೇಖಾಗಣಿತ. ಚಾಪ್ಟರ್ ಹೆಸರೇನು? ಪ್ರಾಯೋಗಿಕ ಇದು ನಮ್ಮ ಒಂದು 10ನೇ ಚಾಪ್ಟರ್ ಆಗಿದೆ, ಹೌದಲ್ಲ? ಸೊ ಪ್ರಾಯೋಗಿಕ ರೇಖಾಗಣಿತ ಒಂದು ಚಾಪ್ಟರ್ ಅನ್ನ ಇವತ್ತು ಪ್ರಾರಂಭ ಮಾಡೋಣ. ಪ್ರಾರಂಭ ಮಾಡುವ ಮುಂಚೆ ಇವತ್ತಿನ ಒಂದು ಮೋಟಿವೇಶನಲ್ ಕೋಟ್ ಅನ್ನ ನಾವು ಓದ್ಕೊಂಡ್ ಬರೋಣ. ಅದೇನ್ ಹೇಳ್ತದ ನೋಡೋಣ ಅಂತ. ಸೊ ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕತ್ತದ? ಎಸ್. ಏನನ್ನ ಹೇಳ್ಲಿಕತ್ತದ? You only fail when you stop trying. ಇದರ ಅರ್ಥ ಯಾರಾದ್ರೂ ಹೇಳ್ಬೋದಾ ನನಗೆ? You only fail when you stop trying. So ನಿಮ್ಮ ಜೀವನದಲ್ಲಿ ಪ್ರಯತ್ನ ಮಾಡೋದು ಬಿಟ್ಟಾಗ ಅದರ ಅರ್ಥ ಏನು? ನೀವು ಜೀವನದಲ್ಲಿ ಸೋತಿದ್ದಾರೆ ಅಂತ ಅರ್ಥ. ಅಂದ್ರೆ ನೀವು ಹಲವಾರು ವಿಷಯಗಳಲ್ಲಿ ನೀವು ಪ್ರಯತ್ನ ಮಾಡ್ಕೊಂತ ಹೋಗ್ರಿ. ಅದು ಯಾವುದೇ ಒಂದು ವಿಷಯ ಆಗಿರ್ಬೋದು, ನಿಮ್ಮ ಕಾಂಪಿಟಿಷನ್ ಆಗಿರ್ಬಹುದು, ಎಕ್ಸಾಮ್ಸ್ ನಲ್ಲಿ ಒಳ್ಳೆ ಮಾರ್ಕ್ಸ್ ತರೋದಾಗಿರ್ಬಹುದು, ಅಥವಾ ನೀವು ಜೀವನದಲ್ಲಿ ಕಂಡಂತ ಒಂದು ಕನಸಾಗಿರ್ಬಹುದು, ಹೌದಾ? ಅದನ್ನ ಪಡಿಲಿಕ್ಕೆ ನೀವು ಪ್ರಯತ್ನಗಳನ್ನ ಮಾಡ್ತೀರಾ, ಹೌದಾ? ಹಾರ್ಡ್ ವರ್ಕ್ ಮಾಡೇ ಮಾಡ್ತೀರಾ, ಎಫರ್ಟ್ಸ್ ಅನ್ನ ಹಾಕೇ ಹಾಕ್ತೀರಾ. ಆದ್ರೆ ನಿಮ್ಗೆ ಬೇಕಾದಂತ ಒಂದು ರಿಸಲ್ಟ್, ನಿಮ್ಗೆ ಒಂದು ಏನಂತಾರೆ, ಒಂದು ಸಕ್ಸಸ್ ನಿಮ್ಗೆ ಸಿಗಾತಿಲ್ಲ, ಹೌದಾ? ನಿಮ್ಮ ಕನಸನ್ನ ನೀವು ಏನ್ ಮಾಡ್ಲಿಕತ್ತಿಲ್ಲ, ಈಡೇರ್ಸ್ಲಿಕ್ಕೆ ಆಗಾತಿಲ್ಲ ಎಷ್ಟೋ ಪ್ರಯತ್ನ ಮಾಡಿದ್ರುನು. ಅದ್ರ ಅರ್ಥ ನೀವು ಸೋತ್ ಬಿಟ್ರನಾ? ಇಲ್ಲ, ಅದ್ರ ಅರ್ಥ ನೀವು ಸೋತೀರಂತಲ್ಲ. ಅದ್ರಿಂತ ನಾ ಹೇಳಿದೀನಿ ನಿಮ್ಗೆ ಹೋದ್ ಕ್ಲಾಸ್ ನಲ್ಲಿಯೂ ಕೂಡ ಹೇಳಿದೆ, ನೀವು ಎಷ್ಟು ಪ್ರಯತ್ನ ಮಾಡಿದ್ರುನು ನೀವು ಏನಂತಾರೆ, ನಿಮ್ಗೆ ಅದು ಅಚೀವ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅದರ ಅರ್ಥ ನೀವು ಸೋತಿದ್ದೀರಾ ಅಂತ ಅರ್ಥ ಅಲ್ಲ. ಅದರಿಂದ ನೀವು ಮತ್ತೊಂದು ವಿಷಯವನ್ನ ಕಲ್ತಿದ್ದೀರಾ, ಯಾವ್ದೋ ಒಂದು ಜೀವನ ಒಂದು ನಡ್ಸ್ಕೊಂಡ್ ಹೋಗ್ಲಿಕ್ಕೆ ಒಂದು ಹೊಸ ವಿಷಯವನ್ನ ಅಥವಾ ಹೊಸ ಸೂತ್ರವನ್ನ ನೀವು ತಿಳ್ಕೊಂಡಿದ್ದೀರಾ ಅಥವಾ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅರ್ಥ, ಹೌದಾ? ಆದ್ರೆ ನೀವು ಅದನ್ನ ಪ್ರಯತ್ನ ಹಾಕೋದಕ್ಕೆ ಬಿಟ್ಬಿಟ್ರೆ, ಈಗ ನನ್ ಕೈಲಿ ಆಗಲ್ಲಪ್ಪ ಸಾಕೀಗ ಅಂತಂದ್ರೆ ಅದ್ರ ಅರ್ಥ ಏನು? ನೀವು ಸೋತ್ರಿ ಅಂತ ಅರ್ಥ. ಯಾವಾಗೆ ನೀವು ಪ್ರಯತ್ನ ಹಾಕೋದ್ ಬಿಡೋದಿಲ್ಲ ಅಲ್ಲಿ ತನಕ ನೀವು ಜೀವನದಲ್ಲಿ ಗೆಲ್ಲುತ್ತೀರಾ ಅಂತಾನೆ.
ಹೌದಾ? ಸೊ ಈ ಒಂದು ಮೋಟಿವೇಶನಲ್ ಕೋಟ್ ಅನ್ನ ನಾವು ನಮ್ಮ ಜೀವನದಲ್ಲಿ ಎಷ್ಟಾಗುತ್ತೆ ಅಷ್ಟು ಅಳವಡಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಪ್ರಯತ್ನ ಮಾಡಿದ್ರೇನೆ ಏನ್ ಸಿಗುತ್ತೆ ನಿಮ್ಗೆ? ಜೀವನದಲ್ಲಿ ಒಂದು ಗೆಲುವು ಸಿಗ್ಲಿಕ್ಕೆ ಸಾಧ್ಯ. ಹೌದಾ? ಎಸ್. ಸೊ ಇದನ್ನ ನೋಡ್ಕೊಂಡ ನಂತರ ನಾವು ನಮ್ಮ ಒಂದು ಚಾಪ್ಟರ್ ಪ್ರಾಯೋಗಿಕ ರೇಖಾಗಣಿತ ಕಡೆ ಹೋಗೋಣ. ಸೊ ಈ ಒಂದು ಚಾಪ್ಟರ್ ಅಲ್ಲಿ ನೀವು ಏನನ್ನ ಕಲ್ತೀರಾ? ಸೊ ನಾವಿಲ್ಲಿ ಮೊದಲಿಗೆ ಕಲಿಯೋದು ಸಮಾಂತರ ರೇಖೆಗಳ ರಚನೆ. ಹೌದಾ? ಸೊ ನೀವು ಹಿಂದಿನ ಕ್ಲಾಸಸ್ ಅಲ್ಲಿ ಕಲ್ತಿರಬಹುದು ಸಮಾಂತರ ರೇಖೆ ಅಂದ್ರೆ ಏನು, ಅದರ ಒಂದು ಪ್ರಾಪರ್ಟೀಸ್ ಯಾವ ರೀತಿ ಇರ್ತಾವೆ. ಹೌದಾ? ಇಲ್ಲಿ ಅದನ್ನ ಯಾವ ರೀತಿ ರಚನೆ ಮಾಡ್ಬೇಕು, ನಮ್ಮ ಇನ್ಸ್ಟ್ರೂಮೆಂಟ್ಸ್ ಏನಿರ್ತಾವ ಜಾಮೆಟ್ರಿಕಲ್ ಇನ್ಸ್ಟ್ರೂಮೆಂಟ್ಸ್ ನ ಬಳಸಿ ಅದನ್ನ ಯಾವ ರೀತಿ ರಚನೆ ಮಾಡ್ಬೇಕು ಅಂತಾನು ನೋಡ್ತೀರಿ. ಅದ್ರ ಜೊತೆಗೆ ತ್ರಿಭುಜಗಳ ರಚನೆ ನಾವಿಲ್ಲಿ ನೋಡ್ತೀವಿ. ಹೌದಾ? ಸೊ ಕೆಲವೊಂದು ನಿಬಂಧನೆಗಳಿದಾವೆ. ಹೌದಾ? ಬಾ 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 ನಿಬಂಧನ, ಬಾ ಕೋ ಬಾ ನಿಬಂಧನ, ಕೋ ಬಾ ಕೋ ನಿಬಂಧನ. ಹೌದಾ? ಸೊ ಇವೆಲ್ಲ ನಿಬಂಧಗಳನ್ನ ಬಳಸಿ ನೀವು ಯಾವ ರೀತಿ ತ್ರಿಭುಜಗಳನ್ನ ರಚನೆ ಮಾಡ್ತೀರಾ ಅಂತನೂ ಕೂಡ ನಾವ್ ಈ ಒಂದು ಚಾಪ್ಟರ್ ಅಲ್ಲಿ ಕಲಿತೀವಿ. ಹೌದಾ? ಸೊ ಮೊದಲಿಗೆ ನಾವು ಮೊದಲನೇ ವಿಷಯಕ್ಕೆ ಹೋಗೋಣ. ಅದ್ಯಾವುದು ಅಂದ್ರೆ ಸಮಾಂತರ ರೇಖೆ. ಎಸ್. ಸೊ ಸಮಾಂತರ ರೇಖೆ ನೋಡ್ಲಿಕ್ಕೆ ಯಾವ ರೀತಿ ಇರ್ತಾವೆ ಯಾರಾದ್ರೂ ಹೇಳ್ಬೋದಾ ನನ್ಗೆ? ನೆನಪು ಮಾಡ್ಕೊಳ್ಳಿ, ಸಮಾಂತರ ರೇಖೆ ಯಾವ ರೀತಿ ಇರ್ತಾವೆ ನೋಡ್ಲಿಕ್ಕೆ. ಈಗ ನಿಮ್ಗೆ ನನ್ನ ಒಂದು ಸ್ಕ್ರೀನ್ ಅನ್ನ ಶೇರ್ ಮಾಡ್ತೀನಿ ನೋಡಿ ಮಕ್ಕಳೇ. ಎಸ್, ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕ್ಕತ್ತದ? ನೀವೇನ ಗಮನಿಸಬಹುದು, ಇಲ್ಲಿ ಒಂದು ಗೆರೆ ಇದೆ, ಒಂದು ರೇಖೆ ಇದೆ. ಹೌದಾ? ರೇಖೆ ಏನಾಗ್ಲಿಕ್ಕತ್ತದ? ಕಂಟಿನ್ಯೂಸ್ ಆಗಿ ಹೋಗಾತದ. ಹೌದಾ? ಇದೆಲ್ಲೂ ಮುಕ್ತಾಯನೇ ಆಗಾತಿಲ್ಲ. ಹೌದಾ ಇಲ್ಲೋ? ಇದೆಲ್ಲೂ ಮುಕ್ತಾಯನೇ ಆಗಾತಿಲ್ಲ. ಸಮಾಂತರ ರೇಖೆ ಅಂದ್ರೆ ಯಾವ ರೀತಿ ಇರ್ತವೆ ಇಲ್ಲಿ ನೋಡೋಣ. ಇಲ್ಲಿ ನೋಡಾತೀರಿ ನೀವು, ಇವೆಲ್ಲ ಸಮಾಂತರ ರೇಖೆನೇ ಅಂತ ಹೇಳ್ತೀವಿ ನಾವು. ಸಮಾಂತರ ರೇಖೆ ಅಂದ್ರೆ ಅರ್ಥ ಏನು? ಸಮಾಂತರ ರೇಖೆ ಅಂದ್ರೆ ಇಲ್ಲಿ ಏನಾಗ್ತದ ಅಂದ್ರ ಈ ರೇಖೆಗಳು ಒಂದಕ್ಕೊಂದು ಯಾವತ್ತೂ ಕೂಡೋದಿಲ್ಲ, ಇವು ಯಾವತ್ತೂ ಕೂಡೋದೇ ಇಲ್ಲ. ಮತ್ತು ಏನಿರ್ತಾವೆ ಇವು? ಒಟ್ಟೆ ಕೂಡ್ಲಾರ್ದನೆ ಒಂದೇ ದಿಕ್ಕಿನಲ್ಲಿ ಎರಡೂ ದಿಕ್ಕಿನಲ್ಲಿ, ಒಂದೇ ಅಲ್ಲ ಎರಡೂ ದಿಕ್ಕಿನಲ್ಲಿ ಏನಾಗ್ಬಿಡ್ತಾವೆ, ಹಾಗೆ ಬೆಳ್ಕೊಂತಾನೆ ಹೋಗ್ಬಿಡ್ತಾವೆ, ಹಾಗೆ ಬೆಳ್ಕೊಂತಾನೆ ಹೋಗ್ತಾವೆ. ಹೌದಾ? ನೀವ್ ಇದನ್ನ ಗಮನಿಸ್ಬೋದಾ? ಸೊ ಯಾರಾದ್ರೂ ಹೇಳ್ಬೋದಾ ಸಮಾಂತರ ರೇಖೆಗಳು ನಮ್ಮ ನಿಜ ಜೀವನದಲ್ಲಿ ನಾವು ಯಾವ ರೀತಿ ನೋಡಬಹುದು ಅಥವಾ ಅದರ ಉದಾಹರಣೆಗಳು ನಮ್ಮ ನಿಜ ಜೀವನದಲ್ಲಿ ಅದರ ಒಂದು ಉದಾಹರಣೆ ಕೊಡ್ಬೋದಾ? ಹೇಳ್ಬೋದಾ ನೀವು?
ನಿಜ ಜೀವನದಲ್ಲಿ ಸಮಾಂತರ ರೇಖೆಗಳ ಒಂದು ಉದಾಹರಣೆ ಯಾರಾದ್ರೂ ಕೊಡ್ಬೋದಾ ನನಗೆ? ನೀವ್ ಎಲ್ಲಿ ನೋಡ್ತೀರಿ ಹೇಳ್ತೀರಿ? ಹೇಳ್ಬೋದಾ ನೀವು? ಎಸ್, ನಮ್ಮ ಒಂದು ರೈಲಿನ ಟ್ರ್ಯಾಕ್ಗಳೇನಿರ್ತಾವೆ, ರೈಲಿನ ಟ್ರ್ಯಾಕ್ಗಳು ನೋಡಿದಿರಾ? ಸೊ ಯಾವ ರೀತಿ ಇರ್ತಾವೆ ಅವು? ಯಾವತ್ತೂ ಕೂಡೋದಿಲ್ಲ, ಹೌದಾ ಇಲ್ವೋ? ರೈಲಿನ ಟ್ರ್ಯಾಕ್ ಏನಿರ್ತಾವೆ ಯಾವತ್ತೂ ಕೂಡೋದೇ ಇಲ್ಲ, ಹೌದಾ? ಅದು ಒಂದು ಕೂಡ ನಮ್ಮ ನಿಜ ಜೀವನದಲ್ಲಿ ಇರುವಂತ ಒಂದು ಏನು ಉದಾಹರಣೆ ಅಂತಾನೆ ಹೇಳ್ಬೋದು, ಹೌದಾ? ಸೊ ಪ್ಯಾರಲಲ್ ಲೈನ್ಸ್ ಅಥವಾ ಸಮಾಂತರ ರೇಖೆ ಅಂದ್ರೆ ಏನು? ಇವು ಯಾವತ್ತು ಏನಿರ್ತಾವೆ, ಒಂದೇ ದಾರಿಯಲ್ಲಿ ಬರ್ತಾವೆ, ಆದ್ರೆ ಅವು ಯಾವತ್ತು ಒಂದಕ್ಕೊಂದು ಕೂಡೋದಿಲ್ಲ ಮತ್ತು ಅವು ಏನಾಗ್ತವೆ, ಹಾಗೆ ಬೆಳ್ಕೊಂತ ಹೋಗ್ಬಿಡ್ತವೆ, ಹೌದಾ? ಬೆಳ್ಕೊಂತ ಹೋಗ್ಬಿಡ್ತವೆ. ಇದರ ಒಂದು ವಿಶೇಷವಾದ ಗುಣ ಎಂದ್ರೇನು? ಈ ರೇಖೆಗಳು ಯಾವತ್ತೂ ಒಂದಕ್ಕೊಂದು ಕೂಡೋದಿಲ್ಲ. ಓಕೆ, ಕೂಡೋದಿಲ್ಲ. ಇದನ್ನ ಒಂದ್ ಮಾತ್ರ ನೀವು ನೆನಪಿಟ್ಕೋಬೇಕು, ಸರಿನಾ? ಎಸ್, ತಿಳಿತಾ? Okay, understood. So ಇಲ್ಲಿ ನೋಡಿ, ನಿಮ್ಗೆ ತೋರಿಸ್ತೀನಿ, ಇಲ್ಲಿ ನೋಡಿ. ಸೊ ಇದು ಮೊದಲನೇ ಒಂದು ಜೋಡಿ ಸಮಾಂತರ ರೇಖೆ. ಸಮಾಂತರ ರೇಖೆಗಳಲ್ಲಿ ಯಾವತ್ತು ಎರಡು ಇರ್ತವೆ ರೇಖೆಗಳು, ಇದು ಒಂದು ಗೊತ್ತಿರ್ಬೇಕು. ಓಕೆ, ಸೊ ಇಲ್ಲಿ ನೋಡಿ, ಇದನ್ನ ಮೂವ್ ಮಾಡ್ತೀನಿ ನಾನು. ಮೂವ್ ಮಾಡಿದ್ರು ಕೂಡ ಕೂಡ್ಲಿಕತ್ತಾವ? ಇಲ್ಲ. ಒಂದನ್ನ ಮೂವ್ ಮಾಡಿದ್ರೆ ಇನ್ನೊಂದು ಕೂಡ ಮೂವ್ ಆಗ್ಲಿಕತ್ತದ, ಹೌದಾ ಇಲ್ಲೋ? ಸೊ ಈ ರೇಖೆಗಳು ಒಂದಕ್ಕೊಂದು ಯಾವತ್ತೂ ಕೂಡೋದಿಲ್ಲ ಮತ್ತು ಇಲ್ಲಿ ಏನಾಗ್ತವೆ, ಇವು ಹಾಗೆ ಬೆಳ್ಕೊಂತಾನೆ ಹೋಗ್ಬಿಡ್ತವೆ ಎರಡು ಡೈರೆಕ್ಷನ್ಸ್ ನಲ್ಲಿ. ನೋಡಿ ಇಲ್ಲಿ, ಹೌದಾ? ಹೊಟ್ಟೆ ಕೂಡಾತಿಲ್ ನೋಡ್ರಿ ಅವು. ಇದು ಒಂದು ಜೋಡಿ, ಇದು ಎರಡನೇ ಜೋಡಿ, ಇದು ಒಂದು ಮೂರನೇ ಜೋಡಿ. ಓಕೆ, ಎಸ್. ಈಗ ಸಮಾಂತರ ರೇಖೆಯನ್ನ ಈ ರೀತಿ ಟ್ರಾನ್ಸ್ವರ್ಸಲ್ ಅಂತ ಕರಿತೀವಿ ನಾವ್ ಇದಕ್ಕೆ, ಹೌದಾ? ಇದು ಏನ್ ಮಾಡುತ್ತೆ, ಈ ಒಂದು ಜೋಡಿ ಏನು ಸಮಾಂತರ ರೇಖೆಗಳಿದಾವಲ್ಲ ಇದನ್ನ ಕಟ್ ಮಾಡ್ತದ, ಅಂದ್ರೆ ಇದರಿಂದ ಹಾದ್ ಹೋಗ್ತದ. ಅವಾಗ ಏನಾಗುತ್ತೆ, ಇಲ್ಲೊಂದಿಷ್ಟು ಕೋನಗಳ ರಚನೆ ಆಗ್ತವೆ, ಹೌದಾ? ಮೊದ್ಲಿಗೆ ಇಲ್ಲಿ ನೀವೇನ್ ನೋಡ್ಲಿಕತ್ತಿರಲ್ಲ, ಅಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ಸ್ ಅಂತ ಹೇಳ್ತೀವಿ ನಾವು, ಹೌದಾ? ಈ ಒಂದು ಕೋಣೆಗಳು ಯಾವೆಲ್ಲ ಏನ್ ರಚನೆ ಆಗ್ತಾವಲ್ಲ ಅವು ಒಂದಕ್ಕೊಂದು ಏನಿರ್ತಾವೆ, ಸಮಾನವಾಗಿ ಇರ್ತಾವೆ. ಅವು ಕೋನಗಳು ಏನಿರ್ತಾವೆ, ಸಮಾನವಾಗಿ ಇರ್ತವೆ. ಇಲ್ಲಿ ನೋಡ್ರಿ, ಅಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ಸ್ ಅಂತ ಇದೆ ನೋಡಿ ಇಲ್ಲಿ, ಹೌದಾ? ಇವೇನಿದಾವೆ, ಒಂದಕ್ಕೊಂದು ಸಮಾನವಾಗಿದಾವೆ. ನಂತರ ಎರಡನೇ ಪೇರ್ ನೋಡಿ ಇಲ್ಲಿ, ಅಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ಸ್ 2, ಹೌದಾ? ಈ ಕಡೆ, ಹೌದಾ? ಇವು ಕೂಡ ಏನದ, ಈ ಒಂದು ಸಮಾಂತರ ರೇಖೆ ಒಳಗಡೆ ಇರುವುದರಿಂದ ಇದಕ್ಕೆ ನಾವು ಇಂಟೀರಿಯರ್ ಆಂಗಲ್ಸ್ ಅಂತ ಕರಿತೀವಿ, ಅಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ಸ್ ಅಂತ ಕರಿತೀವಿ. ನಂತರ ಕರಸ್ಪಾಂಡಿಂಗ್ ಆಂಗಲ್ಸ್ ಅಂತ ಬರುತ್ತೆ ನೋಡಿ, ಅವು ಕೂಡ ಅದರ ಕೂಡ ಒಂದು ಬೆಲೆ ಸೇಮೇ ಇರುತ್ತೆ.
ನೋಡ್ಲಿಕತ್ತೀರಿ? ಎಸ್, ಈ ತರ. ನಂತರ ಕೋ ಇಂಟೀರಿಯರ್ ಆಂಗಲ್ಸ್ ಇಲ್ಲಿ ನೋಡಿ. ಈ ಕೋ ಇಂಟೀರಿಯರ್ ಆಂಗಲ್ಸ್ ವಿಶೇಷತೆ ಏನು ಹೇಳಿ? ಇವೆರಡನ್ನ ಕೂಡಿಸಿದ್ರೆ ಅದರ ಒಂದು ಏನು ಮೌಲ್ಯ ಇರ್ತದಲ್ಲ, ಒಟ್ಟು ಎರಡನ್ನ ಕೂಡಿಸಿದ್ರೆ ಅದರದ್ದು ಒಂದು ಮೆಷರ್ಮೆಂಟ್ 180 ಡಿಗ್ರೀಸೇ ಬರುತ್ತೆ. ಇಲ್ಲಿ ನೋಡಿ, 107 ಪ್ಲಸ್ 73 ಮಾಡಿ ನೋಡಿ ನೀವು, ಮತ್ತು ನಿಮ್ಗೆ 180 ಡಿಗ್ರೀಸೇ ಬರುತ್ತೆ. ಓಕೆ, ಅಲ್ಟರ್ನೇಟ್ ಎಕ್ಸ್ಟೀರಿಯರ್ ಆಂಗಲ್ಸ್ ನೋಡಿ. ಎಸ್, ಕೋ ಎಕ್ಸ್ಟೀರಿಯರ್ ಆಂಗಲ್ಸ್ ಅವು ಕೂಡ ಅಷ್ಟೇ. ಕೋ ಎಕ್ಸ್ಟೀರಿಯರ್ ಆಂಗಲ್ಸ್ ಕೂಡ ನೀವು ಕೂಡಿಸಿದ್ರೆ, ಎರಡು ಆಂಗಲ್ಸ್ ಅನ್ನ ಕೂಡಿಸಿದ್ರೆ 180 ಡಿಗ್ರಿನೇ ಬರುತ್ತೆ ನಿಮಗೆ ಈ ರೀತಿ. ಎಸ್, ಸೊ ಇದು ಟ್ರಾನ್ಸ್ವರ್ಸಲ್ ನಮ್ಮ ಒಂದು ಸಮಾಂತರ ರೇಖೆಗೆ ಕಟ್ ಮಾಡಿದಾಗ ಇವೆಲ್ಲ ಏನ್ ಬರ್ತಾವ ಇಲ್ಲಿ? ಕೋನಗಳ ಒಂದು ರಚನೆ ಆಗ್ತದ. ಅರ್ಥ ಆಯ್ತಾ ಮಕ್ಕಳೇ? ಸಮಾಂತರ ರೇಖೆಯ ಒಂದು ಅರ್ಥ, ಅದರ ಒಂದು ವಿಶೇಷತೆ ಇಲ್ಲಿ ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಹೌದಾ? ಸೊ ಈಗ ಅದರ ರಚನೆ ಯಾವ ರೀತಿ ಮಾಡೋಣ, ಅದ್ರ ಬಗ್ಗೆ ಒಂದು ಚರ್ಚೆ ಮಾಡೋಣ ಅಂತ. ಸೊ ರಚನೆ ಮಾಡ್ಲಿಕ್ಕೆ ನಮ್ಗೆ ಮೊದ್ಲಿಗೆ ಏನ್ ಬೇಕು? ಮೊದ್ಲಿಗೆ ನಮ್ಗೆ ಸ್ಕೇಲ್ ಬೇಕು, ಬಹಳ ಮುಖ್ಯ. ಸ್ಕೇಲು, ಪೆನ್ಸಿಲು, ನಮ್ಮ ಒಂದು ಕಂಪಾಸ್ ಏನಿದೆ, ಇವು ಬಹಳ ಮುಖ್ಯವಾಗಿದೆ. ಇವು ಮೂರು ಒಂದು ಇನ್ಸ್ಟ್ರೂಮೆಂಟ್ಸ್ ನಮಗೆ ಬೇಕು. ಸ್ಕೇಲು, ಕಂಪಸ್ ಮತ್ತೆ ಪೆನ್ಸಿಲ್. ಇವು ಮೂರನ್ನ ಬಳಸಿ ನಾವ್ ಏನ್ ಮಾಡಬಹುದು? ಸಮಾಂತರ ರೇಖೆಗಳನ್ನ ರಚನೆ ಮಾಡಬಹುದು. ಸೊ ಎಲ್ರು ತಯಾರಿದ್ದೀರಾ? ನಾನಿಲ್ಲಿ ರಚನೆಯನ್ನ ಮಾಡಿ ತೋರಿಸ್ತೀನಂತೆ. ಸೊ ಮೊದ್ಲಿಗೆ ನಾನಿಲ್ಲಿ ಒಂದು ಶೀಟ್ ಅನ್ನ ತಗೋತೀನಿ, ಬ್ಲಾಂಕ್ ಶೀಟ್ ಅನ್ನ. ಅದ್ರ ಮೇಲಿಟ್ಟು ಯಾವ ರೀತಿ ರಚನೆ ಮಾಡೋದಂತ ತೋರಿಸ್ತೀನಿ ನಿಮಗೆ. ಸೊ ಎಲ್ರು ನನ್ ಜೊತೆಗೆ ಫಾಲೋ ಮಾಡ್ಬೇಕು. ಓಕೆ, ಎಲ್ರು ನನ್ ಜೊತೆಗೆ ಏನ್ ಮಾಡ್ಬೇಕು? ನಾ ಹೇಳ್ದಂಗೆ ನೀವು ಕೂಡ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಯಾರ್ ಕಡೆ ಕಂಪಸ್ ಇಲ್ಲ ಅವ್ರು ಕೇವಲ ಪೆನ್ಸಿಲ್ ಮತ್ತು ಸ್ಕೇಲ್ ತಗೊಂಡರೆ ಪ್ರಾಕ್ಟೀಸ್ ಮಾಡ್ಬೇಕು. ಓಕೆ, ಎಸ್. ಸೊ ನಾನಿಲ್ಲಿ ನನ್ನ ಪೇಪರ್ ಅನ್ನ ಇಡ್ತಾ ಇದ್ದೀನಿ. ಎಸ್, ಸೊ ಮೊದ್ಲಿಗೆ ಏನ್ ಮಾಡ್ಬೇಕು? ಮೊದಲಿಗೆ ಒಂದು ಬೇಸ್ ಅನ್ನ ತೆಗೆದುಕೊಳ್ಬೇಕು. ಸೊ ಯಾವ್ದಾದ್ರೂ ಜಾಗ ನೀವ್ ಏನ್ ಮಾಡ್ಬಹುದು ಇಲ್ಲಿ ಆರಿಸ್ಕೊಳ್ಬಹುದು. ಇದೇ ಈ ರೀತಿನೇ ಇರ್ಬೇಕಂತ ಏನಿಲ್ಲ, ಯಾವ್ದಾದ್ರೂ ಜಾಗ ನೀವಿಲ್ಲಿ ಆರಿಸ್ಕೋಬಹುದು, ತಿಳಿತಾ? ಸೊ ಮೊದ್ಲಿಗೆ ನಾನು ಏನ್ ಮಾಡ್ತೀನಿ, ಇಲ್ಲಿ ಒಂದು ಬೇಸನ್ನ ಇಟ್ಕೊಳ್ತೀನಿ ಈ ರೀತಿ. ಮೆಜರ್ಮೆಂಟ್ ಏನಿಲ್ಲ, ನಿಮ್ಗೆ ಅನುಮಾನ ತಕ್ಕಂತೆ ನೀವು ತಗೋಬಹುದು. ಸೊ ಎಲ್ರು ಈ ರೀತಿ ಬೇಸನ್ನ ತೆಗೀರಿ. ಮೊದ್ಲಿಗೆ ಬೇಸನ್ನ ತೆಗಿಬೇಕೆಲ್ರು. ತೆಗದ್ರ? ಎಸ್.
ಆಯ್ತಾ? ಸೊ ಈ ಒಂದು ಬೇಸ್ ಮೇಲೆ ಒಂದು ಯಾವ್ದಾರ ಒಂದು ಪಾಯಿಂಟ್ ನ ಗುರುತಿಸ್ಬೇಕು. ಇದಕ್ಕೆ ನಾವು ಏನಂತ ಕರೆಯೋಣ? ಈ ಬೇಸಿಗೆ ಎಲ್ ಅಂತ ಕರೆಯೋಣ. ಏನಂತ ಕರೆಯೋಣ? ಎಲ್ ಅಂತ ಕರೆಯೋಣ. ಓಕೆ, ಸೊ ಇಲ್ಲಿ ಈ ಒಂದು ಬೇಸ್ ಮೇಲೆ ನಾವೇನ್ ಮಾಡ್ಬೇಕು? ಈ ರೇಖೆ ಮೇಲೆ ಒಂದು ಯಾವ್ದಾರೇ ಒಂದು ಬಿಂದುವನ್ನ ಗುರುತಿಸಿ ಅದನ್ನ ಬಿ ಅಂತ ಹೇಳ್ಬೇಕು. ಉದಾಹರಣೆಗೆ ನಾ ಇದನ್ನ ಗುರುತಿಸ್ತೀನಿ, ಇಲ್ಲಿ ಬಿ ಅಂತ ಹೇಳ್ದೆ. ಇದನ್ನ ಏನಂತ ಹೇಳ್ದೆ? ಬಿ ಅಂತ ಹೇಳ್ದೆ. ಮಾಡಿ ನೋಡೋಣ ಎಲ್ರು, ನನ್ ಜೊತೆಗೇನೆ ಮಾಡ್ಬೇಕು. ಮಾಡಿ. ಮಾಡಿದ್ರ? ಬೇಸನ್ನ ತೆಗೆದ್ರ ಅದ್ರ ಮೇಲ್ಗಡೆ ಬಿಂದುವನ್ನ ಗುರುತಿಸ್ರಿ. ಬಿ ಬಿಂದುವನ್ನ ಗುರುತಿಸ್ಬೇಕು. ಗುರುತಿಸಿದ್ರಿ? ಮಾಡಿದ್ರ? ಓಕೆ. ಸೊ ಇದಾದ ಮೇಲೆ ನಾವ್ ಏನ್ ಮಾಡ್ಬೇಕು? ಬಿ ಅನ್ನ ಕೇಂದ್ರವಾಗಿರಿಸಿ ನಾವು ಅದ್ರ ಅನುಕೂಲ ತಕ್ಕಂತೆ ಇಲ್ಲಿ ಏನ್ ಮಾಡ್ಬೇಕು? ಮತ್ತೊಂದು ರೇಖೆಯನ್ನ ಎಳಿಬೇಕು. ಬಿ ಅನ್ನ ಗುರುತಿಸ್ಕೊಂಡು ಇನ್ನೊಂದು ರೇಖೆಯನ್ನ ಎಳಿಬೇಕು. ಅದನ್ನ ಎ ಅಂತ ನಾವು ಏನ್ ಮಾಡ್ಬೇಕು? ಇಲ್ಲಿ ಹೆಸರಿಸ್ಬೇಕು. ಯಾವ ರೀತಿ ಎಳಿಬೇಕಂದ್ರೆ ಈ ರೀತಿ ಕ್ರಾಸ್ ಇರ್ಬೇಕದು. ಓಕೆ, ಸೊ ಮೆಷರ್ಮೆಂಟ್ ನೀವ್ ಯಾವ್ದಾದ್ರು ತಗೋಬಹುದು. ಓಕೆ, ಸ್ಪೆಸಿಫಿಕ್ ಆಗಿಲ್ಲ, ನಾನೊಂದಿಷ್ಟು ಉದ್ದವಾಗಿನೇ ತಗೋತೀನಿ. ಈ ರೀತಿ ಕ್ರಾಸ್ ಆಗಿ ಒಂದು ರೇಖೆಯನ್ನ ಎಳಿರಿ ಬಿ ಇಂತ್ರ. ಇದಕ್ಕೆ ನೀವೇನಂತ ಗುರುತಿಸ್ಬೇಕು? ಎ ಬಿಂದು ಅಂತ ಗುರುತಿಸ್ಬೇಕು. ಈ ರೀತಿ ಇದನ್ನ ನೀವು ಎ ಬಿಂದು ಅಂತ ಗುರುತಿಸಿ ಅದನ್ನ ರೇಖೆ ಎಳೀರಿ. ಎಳೆದ್ರ? ಮಾಡಿ. ಹೇಳಿದ್ರ? ಎಸ್. ಈಗ ಏನ್ ಮಾಡ್ರಿ, ಈ ರೀತಿ ನಮ್ಮ ಒಂದು ಪೆನ್ಸಿಲ್ ಅನ್ನ ಕಂಪಸ್ ಒಳಗೆ ಹಾಕೊಂಡು ಈ ರೀತಿ ಅದನ್ನ ರೆಡಿ ಮಾಡ್ಕೊಳ್ರಿ. ಕಂಪಸ್ ಅನ್ನ ಏನ್ ಮಾಡ್ಬೇಕು? ಪೆನ್ಸಿಲ್ ಅನ್ನ ಕಂಪಸ್ ಒಳಗಡೆ ಹಾಕೊಂಡು ಈ ರೀತಿ ಅದನ್ನ ರೆಡಿ ಮಾಡ್ಕೊಳ್ರಿ. ರೆಡಿ ಮಾಡ್ಕೊಂಡ್ರ ಎಲ್ರು? ಎಸ್, ಮಾಡ್ಕೊಂಡ್ರ? ಮಾಡ್ಕೊಂಡ್ ಆದ್ಮೇಲೆ ನೀವ್ ಏನ್ ಮಾಡ್ಬೇಕಂದ್ರೆ ನಿಮ್ಗೆ ಅನುಕೂಲ ತಕ್ಕಂತೆ ಒಂದು ಮೆಷರ್ಮೆಂಟ್ ತಗೊಳ್ರಿ. ಈ ರೀತಿ ನಾ ಇಷ್ಟನ್ನ ತಗೋತೀನಿ. ತೆಗೆದ್ಕೊಂಡ್ ಆದ್ಮೇಲೆ ನಾನ್ ಏನ್ ಮಾಡ್ತೀನಿ, ಅದನ್ನ ಬಿ ಏನಿದೆ ಅಲ್ಲ, ಬಿ ಪಾಯಿಂಟ್ ಏನಿದೆ ಅಲ್ಲ, ಬಿ ಬಿಂದು ಇದೆಯಲ್ಲ, ಅದ್ರ ಮೇಲೆ ಇಟ್ಕೊಂಡು ನಾನು ಏನ್ ಮಾಡ್ತೀನಿ, ಇಲ್ಲಿ ಒಂದು ಆರ್ಕ್ ಅನ್ನ ತೆಗಿತೀನಿ. ಓಕೆ, ಸೊ ನಾನು ಏನ್ ಮಾಡ್ತೀನಿ, ಈ ರೀತಿ ಒಂದು ಇಲ್ಲಿ ಗಮನಿಸಿದ್ರೆ ಈ ರೀತಿ ಇಷ್ಟು ಡಿಸ್ಟೆನ್ಸ್ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ತಗೋಬಹುದು ನೀವು. ತೆಗೆದುಕೊಂಡು ಸ್ಪೆಸಿಫಿಕ್ ಆಗಿ ಏನಿಲ್ಲ ಮೆಷರ್ಮೆಂಟ್, ನಮ್ಮ ಅನುಮಾನ.
ಎಸ್, ಸೊ ನಾನೇನ್ ಮಾಡ್ತೀನಿ, ಸ್ಪೆಸಿಫಿಕ್ ಆಗಿ ಏನು ನೀವು ತಗೊಳ್ಳೋದು ಬೇಡ, ನಿಮ್ಮ ಅನುಕೂಲದ ಮೇಲೆ ನಿಮ್ಮ ಅನುಮಾನದ ಮೇಲೆ ಇಟ್ಕೊಂಡು ಒಂದು ಮೆಜರ್ಮೆಂಟ್ ತಗೊಂಡು ಅದನ್ನ ಏನ್ ಮಾಡ್ರಿ, ಈ ಒಂದು ಪಾಯಿಂಟ್ ಏನಿದೆಯಲ್ಲ, ಈ ಪಾಯಿಂಟ್ ಕಂಪಸ್ಸಿನ ಒಂದು ಚೂಪಾದ ಪಾಯಿಂಟ್ ಏನಿರುತ್ತೆ ಅದನ್ನ ಬಿ ಮೇಲೆ ಇಡಿ. ಈ ರೀತಿ ಬಿ ಮೇಲೆ ಇಟ್ಕೊಂಡು ಇದನ್ನ ಈ ರೀತಿ ಒಂದು ಆರ್ಕ್ ಅನ್ನ ತೆಗಿಬೇಕು ನೀವು. ಸೊ ಅದು ಏನಾಗಬೇಕು, ಎ ಬಿ ರೇಖೆ ಆಗಿರಬಹುದು ಮತ್ತು ಎಲ್ ರೇಖೆ ಎರಡನ್ನು ಕತ್ತರಿಸ್ಬೇಕು ಈ ರೀತಿ. Yes, can you see? Yes, ಮಾಡಿ ನೋಡ, ಮಾಡ್ರಿ ಮಕ್ಳೇ. ಸೊ ಈ ಒಂದು ಬಿಂದುಗೆ ಇದೇನಿಲ್ಲಿ ಕಟ್ ಆಗೈತಲ್ಲ ಎ ಬಿ ಲೈನ್, ಅದನ್ನ ನಾನು ಡಿ ಅಂತ ಹೇಳ್ತೀನಿ. ಮತ್ತು ಇಲ್ಲಿ ಏನ್ ಮಾಡ್ತೀನಿ, ಇದನ್ನ ನಾನು ಸಿ ಅಂತ ಹೇಳ್ತೀನಿ, ಸಿ ಅಂತ ಹೇಳ್ತೀನಿ. ಎಸ್, ಮಾಡಿ. ಮಾಡಿದ್ರಾ? ಎಸ್. ಸೊ ನಾವು ಇಲ್ಲಿ ಏನ್ ಈ ಒಂದು ಮೆಜರ್ಮೆಂಟ್ ತಗೊಂಡೇವಲ್ಲ, ಅದನ್ನೇ ಮೆಜರ್ಮೆಂಟ್ ಉಪಯೋಗಿಸ್ಕೊಂಡು ತ್ರಿಜ್ಯದಲ್ಲಿ ಅದೇ ಮೆಜರ್ಮೆಂಟ್ ಇಟ್ಕೊಂಡು ನಾವೀಗ ಏನ್ ಮಾಡ್ಬೇಕು, ಎ ಬಿಂದುವಿನ ಕೇಂದ್ರಕರ ಮಾಡ್ಕೊಂಡು ಇಲ್ಲಿ ಈ ರೀತಿ ಒಂದು, ಒಂದ್ ನಿಮಿಷ, ಈ ರೀತಿ ಒಂದು ಆರ್ಕ್ ಅನ್ನ ತೆಗಿಬೇಕು. ಅದೇನ್ ಮಾಡ್ಬೇಕು, ಈ ಕಡೆ ಮೇಲಿಂತ್ರ ಎ ಬಿ ಲೈನ್ ಅನ್ನ ಕತ್ತರಿಸ್ಬೇಕು ಈ ರೀತಿ. ಎಸ್, ನೋಡಿ ಮಾಡಿದ್ರಾ? ಇಲ್ಲಿ ನೋಡಿ. ಎಸ್, ಮಾಡಿದ್ರ? ಓಕೆ, ಮಾಡ್ರಿ, ಈ ರೀತಿ ಮಾಡ್ಕೊಳ್ರಿ. ಮಾಡಿದ್ರ ಮಕ್ಳೇ? ಸೊ ಈಗ ಏನೈತಿ, ಈ ಒಂದು ತ್ರಿಜ್ಯ ಕೈವಾರ ಅಂತ ಏನಿರುತ್ತಲ್ಲ ಅದನ್ನ ಸಿ ಮೇಲೆ ಇಡ್ಬೇಕು. ಸಿ ಮೇಲೆ ಇಟ್ಕೊಂಡು ಪೆನ್ಸಿಲ್ನ ತುದಿಯನ್ನ ಡಿಗೆ ಇಡ್ಬೇಕು. ಈ ರೀತಿ ಇಟ್ಕೊಂಡು ನಾವೇನ್ ಮಾಡ್ಬೇಕು, ಇಲ್ಲಿ ಈ ರೀತಿ ಸಿ ಮತ್ತು ಡಿ ಮೆಜರ್ಮೆಂಟ್ ಈ ರೀತಿ ತೆಗೆದುಕೊಂಡು ನಾವ್ ಏನ್ ಮಾಡ್ಬೇಕು ಅಂತಂದ್ರೆ, ಮೊದಲಿಗೆ ಜಿ ಪಾಯಿಂಟ್ ಮೇಲೆ ಇಟ್ಕೊಂಡು, ಇಲ್ಲಿ ಒಂದ್ ನಿಮಿಷ ಅದನ್ನ ಮೆನ್ಷನ್ ಮಾಡ್ಬಿಡ್ತೀನಿ. ಈ ಪಾಯಿಂಟ್ ಅನ್ನ ನಾವು ಜಿ ಅಂತ ಕರಿತೀವಿ. ಇದು ಎಫ್ ಆಯ್ತು, ಇ ಆಯ್ತು, ಸರಿನಾ? ಸೊ ಸಿ ಡಿದು ಮೆಷರ್ಮೆಂಟ್ ತೆಗೆದುಕೊಂಡು ಜಿ ಮೇಲೆ ಇಡ್ಬೇಕು. ಈ ರೀತಿ ಜಿ ಮೇಲೆ ಇಟ್ಟು ಇಲ್ಲಿ ಒಂದು ಲೈನ್ ಅನ್ನ ಕಡಿಬೇಕು ಈ ರೀತಿ.
ಇದೇನಾಗುತ್ತೆ? ಎಚ್ ಅಂತ ಆಗುತ್ತೆ. ಏನಾಗುತ್ತೆ? ಈ ಪಾಯಿಂಟ್ ಏನಾಗುತ್ತೆ? ಎಚ್ ಅಂತ ಆಗುತ್ತೆ. ಸೊ ಈ ಪಾಯಿಂಟ್ ಏನ್ ಬಂದಿದೆ ಅಲ್ಲ, ಈ ಪಾಯಿಂಟ್ ಅದನ್ನ ನಾವೇನ್ ಮಾಡ್ಬೇಕು? ಏಕೆ ಕೂಡಿಸ್ಬೇಕು ಈ ರೀತಿ. ಸೊ ನೀವು ಇಲ್ಲಿ ನೋಡಿದ್ರೆ ಏನಾಯ್ತು? ಇದು ನಮ್ಮ ಸಮಾಂತರ ರೇಖೆ ಎಲ್ ಮತ್ತು ಎಂ ಏನಾದವು ಇಲ್ಲಿ ರಚನೆಯಾದವು. ಅರ್ಥ ಆಯ್ತಾ ಮಕ್ಕಳೇ? ಸಮಾಂತರ ರೇಖೆ ಎಲ್ ಮತ್ತು ಎಂ ಎರಡು ಏನಾದವು ಇಲ್ಲಿ ರಚನೆ ಆದವು. ಸೊ ಸ್ಟೆಪ್ಸ್ ಅನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿ. ಮೊದ್ಲಿಗೆ ಏನ್ ಮಾಡ್ಬೇಕು? ಮೊದ್ಲಿಗೆ ನೀವಿದು ಬೇಸ್ ಅನ್ನ ತೆಗಿಬೇಕು ಎಲ್ ಅಂತ, ಹೌದಾ? ಸೊ ಬೇಸ್ ಅನ್ನ ಎಲ್ ಅಂತ ತೆಗೆದಾಗ ಈ ರೇಖೆ ಮೇಲ್ಗಡೆ ಒಂದು ಬಿಂದುವನ್ನ ನೀವು ಗುರುತಿಸ್ಬೇಕು, ಅದನ್ನ ಬಿ ಅಂತ ಹೇಳ್ಬೇಕು. ಸೊ ಬಿ ಅಂತ ಇಲ್ಲಿ ಗುರುತಿಸ ಆದ್ಮೇಲೆ ಇನ್ನೊಂದು ರೇಖೆಯನ್ನ ಎಳೆಬೇಕು. ಯಾವ ರೀತಿ ಅಂತಂದ್ರೆ ಈ ರೀತಿ ಅಡ್ಡವಾಗಿ, ಬಿಗೆ ಅಡ್ಡವಾಗಿ ಒಂದು ರೇಖೆಯನ್ನ ಎಳೆದು ಅದನ್ನ ಎ ಅಂತ ನೀವಿಲ್ಲಿ ಗುರುತಿಸ್ತೀರಾ, ಹೌದಾ? ನಂತರ ಇದಾದ ಮೇಲೆ ನೀವು ಕಂಪಸ್ಸಿನ ಯಾವುದೇ ಒಂದು ಮೆಷರ್ಮೆಂಟ್ ತಗೊಂಡು ಏನ್ ಮಾಡ್ಬೇಕು, ಇಲ್ಲಿ ಎ ಬಿ ಲೈನ್ ಮತ್ತು ಇದು ಏನ್ ಎಲ್ ಲೈನ್ ಇದೆಯಲ್ಲ ಎರಡೂ ಕತ್ತರಿಸುವ ಹಾಗೆ ಒಂದು ಆರ್ಕ್ ಅನ್ನ ಇಲ್ಲಿ ನೀವು ತೆಗಿಬೇಕು, ಆರ್ಕ್ ಅನ್ನ ಇಲ್ಲಿ ತೆಗಿಬೇಕು. ಸೊ ಇದು ಸಿ ಆಗುತ್ತೆ, ಇದು ಡಿ ಆಗುತ್ತೆ, ಹೌದಾ? ಇದಾದ್ಮೇಲೆ ನೀವು ಏನ್ ಕಂಪಸ್ದ ಅಳತೆ ಬಳಸ್ಕೊಂಡಿದ್ರಲ್ಲ ಈ ಒಂದು ಆರ್ಕ್ ಅನ್ನ ತೆಗಿಲಿಕ್ಕೆ, ಅದೇ ಒಂದು ಅಳತೆಯನ್ನ ತಗೊಂಡು ಎ ಮೇಲೆ ಇಟ್ಕೊಂಡು ಈ ರೀತಿ ನೀವೇನ್ ಮಾಡ್ಬೇಕು, ಇಲ್ಲಿ ಆರ್ಕ್ ಅನ್ನ ತೆಗಿಬೇಕು. ತಿಳಿತಾ? ಅದಾದ ನಂತರ ಇಲ್ಲಿ ಹೊಸ ಬಿಂದುಗಳು ಮತ್ತೆ ಬರ್ತಾವ್. ಇದು ಒಂದು ಜಿ ಆಗುತ್ತೆ, ಇದು ಇ ಆಗುತ್ತೆ, ಇದು ಎಫ್ ಆಗುತ್ತೆ. ಅದಾದ್ಮೇಲೆ ನೀವೇನ್ ಮಾಡ್ಬೇಕು, ಅದಾದ್ಮೇಲೆ ಈ ಸಿ ಮತ್ತು ಡಿ ಏನ್ ಮೆಷರ್ಮೆಂಟ್ ಇರ್ತದಲ್ಲ ಈ ರೀತಿ ಅಳತೆ, ಇದನ್ನ ತೆಗೆದುಕೊಂಡು ನೀವೇನ್ ಮಾಡ್ಬೇಕು, ಜಿ ಬಿಂದು ಮೇಲೆ ಇಟ್ಕೊಂಡು ಈ ರೀತಿ ಇಲ್ಲೊಂದು ಆರ್ಕ್ ತೆಗಿಬೇಕು, ಇಲ್ಲೊಂದು ಆರ್ಕ್ ತೆಗಿಬೇಕು. ಅದಾದ ಮೇಲೆ ಆ ಎಚ್ ಪಾಯಿಂಟ್ ಮತ್ತು ಎ ಪಾಯಿಂಟ್ ನ ಕೂಡಿಸಿ ಈ ರೀತಿ ರೇಖೆ ತೆಗೆದ್ರೆ ಎಂ ಮತ್ತು ಎಲ್ ಎರಡು ಏನಾದ್ವು, ಸಮಾಂತರ ರೇಖೆಗಳಾದ್ವು. ಏನಾದವು? ಸಮಾಂತರ ರೇಖೆಗಳು. I hope ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸಮಾಂತರ ರೇಖೆಗಳ ರಚನೆ ಯಾವ ರೀತಿ ಮಾಡ್ಬೇಕು ಬಹಳ ಸುಲಭವಾಗಿದೆ. ಕೆಲವೊಮ್ಮೆ ನಿಮಗೆ ಮೆಷರ್ಮೆಂಟ್ ಕೊಡ್ತಾರೆ, 4 ಮೀಟರ್ ಅಥವಾ 4 ಮೀಟರ್ ಅಲ್ಲ, 4 ಸೆಂಟಿಮೀಟರ್ ದೂರದಲ್ಲಿ ನೀವು ರಚನೆ ಮಾಡ್ರಿ ಸಮಾಂತರ ರೇಖೆಗಳು ಅಂತ. ಸೊ ಅವಾಗ ನೀವೇನ್ ಮಾಡ್ಬೇಕು, ಇದೇನ್ ಡಿಸ್ಟೆನ್ಸ್ ನಾನೇನ್ ಅಪ್ರಾಕ್ಸಿಮೇಟ್ಲಿ ತಗೊಂಡಿದ್ದೀನಿ, ಹೌದಾ? ನಮ್ ಮೆಷರ್ಮೆಂಟ್ ಕರೆಕ್ಟ್ ಫಿಕ್ಸ್ ಆಗಿ ತಗೊಂಡಿಲ್ಲ. ಅವಾಗ ನೀವೇನಿದೆ ಎ ಬಿ ತಗೋತಿರಲ್ಲ, ಅದೇನ್ ಮಾಡ್ಬೇಕು, 4 ಸೆಂಟಿಮೀಟರ್ ಇಟ್ಕೊಂಡು ಇಲ್ಲಿ ಎ ಬಿಂದುವನ್ನ ಗುರುತಿಸ್ಬೇಕು. ಸೊ ನೀವು ಒಂದು ರೇಖೆನ ಈ ರೀತಿ ತೆಗಿತಿರ್ತಿರಲ್ಲ, ಇಲ್ಲಿ ಕೇವಲ 4 ಸೆಂಟಿಮೀಟರ್ ಮಾತ್ರ ತೆಗೆದುಕೊಂಡು ಅದನ್ನ ಎ ಬಿಂದು ಅಂತ ಗುರುತಿಸಿ ಅದರ ಮೇಲೆ ರಚನೆ ಮಾಡ್ಬೇಕು. ಅರ್ಥ ಆಯ್ತಾ ಮಕ್ಳೇ? ಎಸ್. ಸೊ ಬಹಳ ಕಷ್ಟಕರವಾದಂತ ಏನಿಲ್ಲ, ಸ್ಟೆಪ್ ಬೈ ಸ್ಟೆಪ್ ನೀವು ನೆನಪಿಟ್ಕೊಂಡ್ರೆ ಸುಲಭವಾಗಿ ಇಲ್ಲಿ ಕಲಿಬಹುದು ನೀವು. ಓಕೆ, ಆಲ್ ರೈಟ್. ಈಗ ಮುಂದಿನ ಒಂದು ವಿಷಯಕ್ಕೆ ಹೋಗೋಣ. ಅದ್ಯಾವುದು ಅಂತಂದ್ರೆ ನಾವು ಇಲ್ಲಿ ಈ ಒಂದು ಸಮಾಂತರ ರೇಖೆಗಳ ಮೇಲೆ ಏನ್ ಮಾಡೋಣ, ನಮ್ಮ ಒಂದು ಎಸ್ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಇಲ್ಲಿ ಕೇಳ್ತೀನಿ, ಅದನ್ನ ನೀವು ಇಲ್ಲಿ ಉತ್ತರಿಸಬೇಕು. ತಯಾರಿದ್ದೀರಾ ಎಲ್ರು? ಸೊ ನನ್ನ ಸ್ಕ್ರೀನ್ ಅನ್ನ ಶೇರ್ ಮಾಡ್ತೀನಿ ಈಗ, ಒಂದ್ ನಿಮಿಷ. ಎಸ್, ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕತ್ತದ? ಒಂದ್ ನಿಮಿಷ. ಎಸ್, ಬಂತ್ ನೋಡಿ. ಸೊ ಸಮಾಂತರ ರೇಖೆಗಳು ಅಂದ್ರೆ ಏನು ಅಂದ್ರೆ, ಪ್ಯಾರಲಲ್ ಲೈನ್ಸ್ ಅಂದ್ರೆ ಏನು? Lines that cross each other, lines that never cross each other, lines that make a corner. ರೇಖೆಗಳು ಯಾವ ಒಂದಕ್ಕೊಂದು ಕೂಡ್ತಾವೆ, ರೇಖೆಗಳು ಯಾವತ್ತೂ ಕೂಡೋದಿಲ್ಲ, ರೇಖೆಗಳ ಮಧ್ಯೆ ಒಂದು ಕೋಣ ಅಥವಾ ಕಾರ್ನರ್ ರಚನೆ ಆಗ್ತದೆ. ಸೊ ಸಮಾಂತರ ರೇಖೆಗಳಂದ್ರೆ ಎಸ್, ರೇಖೆಗಳು ಯಾವತ್ತೂ ಒಂದಕ್ಕೊಂದು ಕೂಡೋದಿಲ್ಲ. Yes, very good. Option B ಏನು ಕರೆಕ್ಟ್ ಉತ್ತರ. Very good. ಈಗ are these lines parallel? ಇವು ಬಂದಂಥ ಏನು ಕೊಟ್ಟಂತ ರೇಖೆಗಳಿದಾವಲ್ಲ, ಇವು ಒಂದಕ್ಕೊಂದು ಸಮಾಂತರವಾಗಿದಾವ? ಇವು ಸಮಾಂತರ ರೇಖೆಗಳ ಹೇಳ್ಬೋದಾ ಯಾರಾದ್ರೂ? Yes, no, may be. ಅದು ಒಂದಿಷ್ಟು ಮಕ್ಳೇನ್ ಮೇ ಬಿ ಅನ್ಲಿಕತ್ತಾರೆ, ಒಂದಿಷ್ಟು ಮಕ್ಳು ಎಸ್ ಅನ್ಲಿಕತ್ತಾರೆ. ಎಸ್ ಅಂತ ಚೆಕ್ ಮಾಡ್ತೀನಿ, ನೋಡೋಣ. ಎಸ್, ಯಾಕಂದ್ರೆ ಇವು ಒಂದಕ್ಕೊಂದು ಕೂಡಾತಿಲ್ಲ, ಹೌದೋ ಇಲ್ವೋ? Are these lines parallel? ಇವು ಕೊಟ್ಟಂತ ರೇಖೆಗಳು ಸಮಾಂತರವಾಗಿದಾವ? ಇವು ಸಮಾಂತರ ರೇಖೆಗಳ? ಸೊ ಸಮಾಂತರ ರೇಖೆಗಳು ಯಾವ ರೀತಿ ಇರ್ತವೆ? ಅವು ಒಂದಕ್ಕೊಂದು ಯಾವತ್ತೂ ಕೂಡೋದಿಲ್ಲ. ಇಲ್ಲಿ ಏನ್ ಕೂಡ್ಲಿಕತ್ತಾವ, ಹೌದೋ ಇಲ್ವೋ? ಹಾಗಾಗಿ ಇವು ಸಮಾಂತರ ರೇಖೆಗಳ ಇಲ್ಲ. Yes, very good. ಮುಂದಿನ ಪ್ರಶ್ನೆ, are these lines parallel? ಇವು ರೇಖೆಗಳ ಸಮಾಂತರವಾಗಿದಾವ? ಇವು ಕೂಡ ಇಲ್ಲ, ಹೌದಿಲ್ಲೋ? ಯಾಕಂದ್ರೆ ಇವು ಕೂಡ್ಲಿಕತ್ತಾವ. Yes. Are these lines parallel? ಇವು ಸಮಾಂತರ ರೇಖೆಗಳ? ಎಸ್, ಇವು ಸಮಾಂತರವಾಗಿದಾವೆ, ಹೌದೋ ಇಲ್ಲೋ? ಯಾಕಂದ್ರೆ ಹಾಗೆಯೇ ಒಂದಕ್ಕೊಂದು ಕೂಡಾತಿಲ್ಲ, ಹಾಗೆಯೇ ಬೆಳ್ಕೊಂತ ಹೊಂಟಾವ್. Are these lines parallel? ಇವು ಸಮಾಂತರ ರೇಖೆಗಳ? ಇಲ್ಲ, ಯಾಕಂದ್ರೆ ಅವು ಇಲ್ಲಿ ಒಂದು ಬಿಂದು ಮೇಲೆ ಅವು ಎರಡು ಕೂಡ್ಲಿಕತ್ತಾವ, ಹೌದೋ ಇಲ್ಲೋ?
ಇವು ಸಮಾಂತರ ರೇಖೆಗಳ. ಸೊ ಸಮಾಂತರ ರೇಖೆಗಳು ಹೇಗಿರ್ತಾವೆ? ಇವು ಒಂದಕ್ಕೊಂದು ಕೂಡೋದಿಲ್ಲ ಮತ್ತು ಒಂದಕ್ಕೊಂದು ಏನಿರ್ತಾವೆ, ಒಂದೇ ಗತಿ ಅಥವಾ ಒಂದೇ ದಾರಿಯಲ್ಲಿ ಅದೇ ರೀತಿಯಾಗಿ ಹೋಗ್ತಿರ್ತಾವೆ. ಇಲ್ಲಿ ನೀವು ಗಮನಿಸಿದ್ರೆ ಇದು ಈ ದಿಕ್ಕಿನಲ್ಲಿದೆ, ಇದು ಈ ದಿಕ್ಕಿನಲ್ಲಿದೆ. ಆದ್ರೆ ಅವು ಹೇಗಿರ್ತವೆ? ಒಂದೇ ದಿಕ್ಕಿನಲ್ಲಿ ಹೋಗ್ತಿರ್ತಾವ. ಹಾಗಾಗಿ ಇವು ಕೂಡಾತಿಲ್ಲ, ಆದ್ರೆ ಒಂದೇ ದಿಕ್ಕಿನಲ್ಲಿಯೂ ಕೂಡ ಹೊಂಟಿಲ್ಲ. ಸೊ ಹಾಗಾಗಿ ಅವು ಸಮಾಂತರ ರೇಖೆಗಳ ಅಲ್ಲ. What is a pair? Pair ಅಂದ್ರೆ ಏನು? ಯಾವತ್ತು ಎರಡರ ಒಂದು ಏನಿರುತ್ತೆ, ಗುಂಪಿರುತ್ತೆ, ಅದಕ್ಕೆ ನಾವು ಪೇರ್ ಅಂತ ಕರಿತೀವಿ. A group of two. How many pairs of parallel lines are here? ಇಲ್ಲಿ ಎಷ್ಟು ಸಮಾಂತರ ರೇಖೆಗಳ ಒಂದು ಪೇರ್ ಇದೆ ಅಥವಾ ಜೋಡಿ ಇದೆ ಹೇಳ್ಬೋದಾ? ಜೋಡಿ ಅಂದ್ರೆ ಎರಡರ ಗುಂಪು ಅಂತ ಈಗರೆ ಹೇಳದೆ ನಾವು ನಿಮ್ಗೆ. ಸೊ ಇಲ್ಲಿ ಎಷ್ಟು ಜೋಡಿ ಇದಾವೆ ಸಮಾಂತರ ರೇಖೆಗಳದು? ಎಸ್, ವೆರಿ ಗುಡ್, ಒಂದು ಜೋಡಿ. Yes, very good. How many pairs of parallel lines are here? ಇಲ್ಲಿ ಎಷ್ಟು ಜೋಡಿಗಳಿದಾವೆ ಸಮಾಂತರ ರೇಖೆಗಳದು ಹೇಳಿ ಮಕ್ಳೇ. ಓಕೆ, ಎಸ್, ಇನ್ನಷ್ಟು ಉತ್ತರ ಬರ್ಬೇಕು ನನಗೆ. ಎಲ್ರೂ ಇದನ್ನ ಪ್ರಯತ್ನ ಮಾಡ್ಬೇಕು ಮಾಡ್ಲಿಕ್ಕೆ. ಎಸ್, ಇದು ಒಂದನೇ ಜೋಡಿ, ಇದು ಎರಡನೇ ಜೋಡಿ. ಸೊ ಚೆಕ್ ಮಾಡೋಣ ನಿಮ್ಮ ಆನ್ಸರ್. ಎಸ್, ಕರೆಕ್ಟ್ ಇದೆ ನೋಡಿ, ವೆರಿ ಗುಡ್. ಈಗ ಹೇಳಿ, how many pairs of parallel lines are in this shape? So ಈ ಕೊಟ್ಟಂತ ಒಂದು ಆಕೃತದಲ್ಲಿ ಎಷ್ಟು ಸಮಾಂತರ ರೇಖೆಗಳ ಜೋಡಿ ಇದೆ ಅಂತ ಹೇಳ್ಬೇಕು ನೀವು. 0, 1, 2, 4 ಎಷ್ಟಿದಾವೆ ಹೇಳ್ಬೋದಾ ಯಾರಾದ್ರೂ? ಕೆಲವೊಬ್ರು ಒಂದ್ ಅನ್ಲಿಕತ್ತಾರೆ, ಕೆಲವೊಬ್ರು ಎರಡ್ ಅನ್ಲಿಕತ್ತಾರೆ. ಯಾವ್ದು ಸರಿ? ಒಂದನ್ನ ಹಾಕಿ ನೋಡೋಣವಾ, ಚೆಕ್ ಮಾಡೋಣವಾ? ಎಸ್, ಒಂದಿದೆ. ಯಾವ್ದು? ಇದೊಂದು ಮತ್ತು ಇದೊಂದು, ಇದಿಲ್ಲ. ಸೊ ಈ ಒಂದು ಆಕೃತದಲ್ಲಿ ಎಷ್ಟು ಜೋಡಿ ಸಮಾಂತರ ರೇಖೆಗಳಿದಾವೆ? 1, 2, 3, 4 ಎಷ್ಟಿದಾವೆ? ಎರಡಾ? ಎಸ್, ಎರಡಿದಾವೆ ನೋಡಿ. ಇದು ಒಂದೇ ಜೋಡಿ, ಇದು ಎರಡನೇ ಜೋಡಿ. ಈ ಒಂದು ಆಕೃತದಲ್ಲಿ ಎಷ್ಟು ಜೋಡಿ ಇದಾವೆ ಸಮಾಂತರ ರೇಖೆಗಳದು? ಎಸ್, ಯಾವ್ದೂ ಇಲ್ಲ, 0. ಹೌದಲ್ಲ? ಈ ಒಂದು ಆಕೃತದಲ್ಲಿ ಎಷ್ಟು ಜೋಡಿ ಇದಾವೆ? ಎಸ್, 0. ಈ ಒಂದು ಆಕೃತದಲ್ಲಿ ಎಷ್ಟು ಜೋಡಿಗಳಿದಾವೆ ಸಮಾಂತರ ರೇಖೆಗಳದು? ಎರಡಾ ಒಂದಾ?
ಎರಡಾ? ಎಸ್, ಎರಡಿದಾವೆ ನೋಡಿ. ಸೊ ಇದ್ರ ಮೇಲೆ ಪ್ರಶ್ನೆಗಳನ್ನ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತೀನಿ, ಯಾಕಂದ್ರೆ ನಮ್ಮ ಸಮಯ ಇಲ್ಲಿ ಮುಗಿಲಿಕ್ಕೆ ಬಂದಿದೆ. ಸೊ ಮುಂದಿನ ಕ್ಲಾಸಲ್ಲಿ ಮತ್ತೆ ಭೇಟಿ ಆಗೋಣ ಮಕ್ಕಳೇ, ಹೊಸ ವಿಷಯಗಳ ಮೇಲೆ ಮತ್ತೆ ಚರ್ಚೆ ಮಾಡೋಣ. ಸೊ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸ್ತೀನಿ ಮಕ್ಕಳೇ. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.